ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ಒಂದು ಮಾಹಿತಿ ತಿಳಿಸಿಕೊಡ್ತಾ ಇದ್ದೇನೆ ವೀಕ್ಷಕರೇ, ಸರಳ ವಶೀಕರಣ ಮಂತ್ರ ವೀಕ್ಷಕರೇ. ಹೌದಾ ವೀಕ್ಷಕರೇ, ಸರಳ ಸರಳ ಅಂದರೆ ವೀಕ್ಷಕರೇ ಒಂದು ಸುಲಭವಾದ ಒಂದು ತಂತ್ರ ಇರ್ಬೋದು ತಂತ್ರ ಇರ್ಬೋದು ಮಂತ್ರ ಇರ್ಬೋದು ವೀಕ್ಷಕರೇ, ಒಂದು ಸುಲಭವಾದ ಒಂದು ವಶೀಕರಣ ಮಂತ್ರ ವೀಕ್ಷಕರೇ. ಹೌದಾ ವೀಕ್ಷಕರೇ, ಈ ಒಂದು ವಶೀಕರಣ ಹೇಗಪ್ಪ ಮಾಡಬೇಕಂದ್ರೆ ವೀಕ್ಷಕರೇ, ನೀವು ಇಷ್ಟಪಟ್ಟ ವ್ಯಕ್ತಿ, ಹೌದಾ, ಮನುಷ್ಯ ಆಗಿರ್ಬೋದು, ಹೌದಾ, ನಿಮ್ಮ ನಿಮ್ಮ ಶತ್ರುರಾಗಿರ್ಬೋದು, ಹೌದಾ, ನಿಮ್ಮ ಪ್ರೀತಿಯಲ್ಲಿ ಮೋಸ ಮಾಡಿದವರಾಗಿರ್ಬೋದು, ಹೌದಾ, ನಿಮಗೆ ಮತ್ತು ಸ್ನೇಹಿತರೊಡನೆ ಯಾರಾದರೂ ನಿಮ್ಮ ನಿಮಗೆ ಆಗಲಾರ್ದವರಿದ್ದರೆ ಅವರು ನಿಮಗೆ ಆಗುವ ಥರ ಮಾಡಿಕೊಡ್ತೀವಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಈ ಒಂದು ಸುಲಭವಾದ ತಂತ್ರ ಹೇಗಪ್ಪ ಮಾಡೋದನ್ನು ವೀಕ್ಷಕರೇ, ಶನಿವಾರ ವೀಕ್ಷಕರೇ ಆಂಜನೇಯನ ವಾರ ವೀಕ್ಷಕರೇ. ಹೌದಾ, ನೀವು ಶನಿವಾರ ಹೋಗ್ಬಿಟ್ಟು ವೀಕ್ಷಕರೇ ಬೆಳಗ್ಗೆ ಎದ್ದ ತಕ್ಷಣ ವೀಕ್ಷ ವೀಕ್ಷಕರೇ ನೀವು ಹೋಗೋದು ಆಂಜನೇಯನ ಗುಡಿ ವೀಕ್ಷಕರೇ. ಹೌದಾ, ಬೆಳಗ್ಗೆ ಎದ್ದ ತಕ್ಷಣ ಹೋಗ್ತೀರ ವೀಕ್ಷಕರೇ ಆಂಜನೇಯ ಗುಡಿಗೆ. ಹೌದಾ, ಎದ್ದ ತಕ್ಷಣ ಹೋಗ್ತೀರ. ಹ್ಞೂ ಆದ ಮೇಲೆ ರಾತ್ರಿ ಹನ್ನೊಂದು ಗಂಟೆ ಸುಮಾರು ವೀಕ್ಷಕರೇ ನೀವೊಂದು ಆಂಜನೇಯನ ತಾಯ್ತ, ಹೌದಾ, ಆಂಜನೇಯನ ತಾಯ್ತ ವೀಕ್ಷಕರೇ, ನಿಮ್ಮ ಆಂಜನೇಯ ತಾಯ್ತ ನಿಮ್ಮ ಕೈಯಲ್ಲಾಗಿರ್ಬೋದು, ಹೌದಾ, ಒಟ್ಟಿನಲ್ಲಿ ಎಲ್ಲರೂ ಒಟ್ಟಿನಲ್ಲಿ ತಾಯ್ತ ಕಟ್ಕೊಳ್ಬೇಕು ವೀಕ್ಷಕರೇ. ಹ್ಞೂ ಕಟ್ಕೊಂಡ್ಬಿಟ್ಟು ವೀಕ್ಷಕರೇ ನೀವು ಒಂದು ಇಪ್ಪತ್ತೊಂದು ಬಾರಿ ಒಂದು ತಂತ್ರ ವೀಕ್ಷಕರೇ, ತಂತ್ರ ಆಗಿರ್ಬೋದು ಮಂತ್ರ ಆಗಿರ್ಬೋದು ವೀಕ್ಷಕರೇ, ಆ ತಂತ್ರವನ್ನು ನೀವು ಆಂಜನೇಯನ, ಹೌದಾ, ಭಕ್ತರಾಗಿದ್ದರೆ ವೀಕ್ಷಕರೇ ನೀವು ಈ ವಿಡಿಯೋನ ಲೈಕ್ ಮಾಡ್ತೀರ ವೀಕ್ಷಕರೇ. ಹೌದಾ, ಹಾಗೆ ವೀಕ್ಷಕರೇ ನಿಮ್ಮ ಮನೆಯಲ್ಲಿ ಒಂದು ಆಂಜನೇಯನ ಒಂದು ಸಣ್ಣ ಫೋಟೋ ಆಗಿರ್ಬೋದು, ಹೌದಾ, ಒಂದು ಸಣ್ಣ ಯಾವುದಾದ್ರೂ ಫೋಟೋ ಇದ್ದರೆ ವೀಕ್ಷಕರೇ ಸಾಕು ವೀಕ್ಷಕರೇ. ಆ ಫೋಟೋ ಮುಂದೆ ಕೂತ್ಕೊಂಡ್ಬಿಟ್ಟು ವೀಕ್ಷಕರೇ ಒಂದು ಮಂತ್ರ ಹೇಳಿ ವೀಕ್ಷಕರೇ. ಆ ಮಂತ್ರ ಯಾವುದಪ್ಪ ಅಂದರೆ ಮನಸ್ಸಲ್ಲಿ ನಿಮ್ಮ ಇಷ್ಟಪಟ್ಟವರನ್ನು ಮನಸ್ಸಲ್ಲಿ ಇಟ್ಕೋಬೇಕು ವೀಕ್ಷಕರೇ. ಹೌದಾ, ಶತ್ರುರಾಗಿರ್ಬೋದು, ನಿಮ್ಮ ಪ್ರೀತಿಯಲ್ಲಿ ಮೋಸ ಆಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು ವೀಕ್ಷಕರೇ. ಹೌದಾ, ಹಾಂ ಹೇಳಿಬಿಟ್ಟು ವೀಕ್ಷಕರೇ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ವೀಕ್ಷಕರೇ ನೀವು ಕ್ರೀಮ್ ಬ್ರಾಹಿ ಇಷ್ಟ ಸಿದ್ಧಿ ವಶಂ ಮನಸ್ಸಚ್ಚ, ಮನಸ್ಸಚ್ಚ ಅಂದರೆ ವೀಕ್ಷಕರೇ ಮನಸ್ಸು ಸ್ವಚ್ಛ ಆಗಿರ್ಬೇಕು ವೀಕ್ಷಕರೇ. ಹೌದಾ, ಕ್ರೂಂ ಪಟ್ ಸ್ವಾಹ ಈ ಮಂತ್ರವನ್ನು ನೀವು ಮೂರು ಬಾರಿ ಪಠಣೆ ಮಾಡಿದರೆ ಸಾಕು ವೀಕ್ಷಕರೇ. ಆ ವ್ಯಕ್ತಿ ಎಲ್ಲೇ ಇರಲಿ, ಯಾವ ಜಾಗದಲ್ಲಿ ಇರಲಿ ವೀಕ್ಷಕರೇ, ಒಟ್ಟಿನಲ್ಲಿ ಬೆಳಗ್ಗೆ ತಕ್ ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ವಶ ಆಗುತ್ತದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇಷ್ಟಪಟ್ಟರು ನಿಮ್ಮ ಬೆನ್ನ ಹಿಂದೆ ಗ್ಯಾರಂಟಿ. ಹೌದಾ, ನಿಮ್ಮ ಬೆನ್ನ ಹಿಂದೆಯೇ ಇರ್ತದೆ ವೀಕ್ಷಕರೇ. ಒಟ್ಟಿನಲ್ಲಿ ನಿಮ್ಮ ಕೈಯಲ್ಲಿ ಇರಬೇಕು ಅವರು. ನೀವು ಹೇಳಿದ ಮಾತು ಕೇಳಿದ್ರೆ ವೀಕ್ಷಕರೇ, ನಿಮ್ಗೆ ಇಷ್ಟಪಟ್ಟವರು. ಹೌದಾ, ವೀಕ್ಷಕರೇ, ಇನ್ನೂ ಈ ಥರ ಉಪಯೋಗ ಬೇಕಂದರೆ ವೀಕ್ಷಕರೇ, ಕೆಳಗಡೆ ಒಂದು ಸಮಸ್ಯೆ ಇದೆ ವೀಕ್ಷಕರೇ, ಪಂಡಿತ್ ಅಭಿನಂದನ್ ಭಟ್ ಗುರುಜಿ, ಹೌದಾ? ಇವರ mobile number nine double eight six five one nine four five zero. ವೀಕ್ಷಕರೇ, ಈ ನಂಬರ್ಗೆ ನೀವು ಕಾಲ್ ಮಾಡಿದ ವೀಕ್ಷಕರೇ, ನಿಮ್ಮೆಲ್ಲ ಗುಪ್ತ ಸಮಸ್ಯೆ ಆಗಿರ್ಬೋದು ವೀಕ್ಷಕರೇ,
ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಉದ್ಯೋಗದಲ್ಲಿ ತುಂಬ ಇದು ಆಗ್ತಾಯಿದೆ ಅಂದರೆ ಲಾಸು, ಹೌದಾ? ಮತ್ತು ಮದುವೆ, ಮಕ್ಕಳು ಮಾತು ಕೇಳದಿದ್ದರೆ, ಹೌದಾ? ನೀವು ಇಷ್ಟಪಟ್ಟು ನಿಮ್ಮಂತೆ ಆಗಬೇಕಂದ್ರೆ ವೀಕ್ಷಕರೇ, ಮತ್ತು ಅತ್ತೆ ಸೊಸೆ ಜಗಳ, ಇನ್ನೂ ಹಲವು ಎಷ್ಟೇ ಗುಪ್ತ ಸಮಸ್ಯೆ ಇದೆ ವೀಕ್ಷಕರೇ, ಆ ಎಲ್ಲ ಸಮಸ್ಯೆಗೂ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಬೇಗ ಬೇಗ ನಮ್ಮ ಚ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೌದಾ? ಇನ್ನೂ ಹಲವು ಹೆಚ್ಚು ಹೆಚ್ಚು ವಿಡಿಯೋ ಬರುತ್ತೆ ವೀಕ್ಷಕರೇ, ಹೌದಾ? ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.